Yes, all the best best for that. And ಆವಾಗಲೇ ಒಂದು ಯಾವುದೋ ಒಂದು ವಿಷಯ ಮಾತಾಡುವಾಗ ಒಂದು ವಿಷಯ ಪಾಪಪ್ ಆಯಿತು, ನಿಮ್ಮ ಬಾಯಿಂದನೇ ಬಂತು. ಅಂದರೆ ನನ್ನ ಹಸ್ಬೆಂಡ್ ಆಗಿರ್ಬೋದು, ಬಾಯ್ ಫ್ರೆಂಡ್ ಆಗಿರ್ಬೋದು, ಅವ್ರ ಮೇಲೆ ಕೈ ಮಾಡೋದು ನಂಗೆ ಇಷ್ಟ ಇಲ್ಲ ಅಂತ.
ಹ್ಞೂ
ಸೊ ಹೆಂಗೆ ನಿಮ್ಮ ಬಾಯ್ ಫ್ರೆಂಡ್ ತುಂಬ ಪಾಪನ, ಹೇಗಿದ್ದಾರೆ ಅವರು? ಅಂದರೆ
ನಂಗೆ ಬಾಯ್ ಫ್ರೆಂಡೇ ಇಲ್ವಲ್ಲ.
ಅಲ್ಲ, ನಿಮ್ಮ ಬಾಯಲ್ಲೇ ಬಂದಿದ್ದು ಅದು ಆ್ಯಕ್ಚುಲಿ. ನನ್ನ ಬಾಯ್ ಫ್ರೆಂಡ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಅವರು ಹೊಡೆಯೋದು ಇಷ್ಟ ಇಲ್ಲ ಅಂತ.
ಇದ್ದೇ ಇರುತ್ತೆ. I mean, next ಬಂದೇ ಬರ್ತಾರಲ್ವಾ? It's not like I don't think I stay single.
Okay.
I like family. I like to be with, ನಂಗೆ ಫ್ಯಾಮಿಲಿ ಅಂದರೆ ತುಂಬ ಇಷ್ಟ.
ಹ್ಞೂ ಹ್ಞೂ
ನಂಗೆ ದೊಡ್ಡ ಫ್ಯಾಮಿಲಿ, ಮಕ್ಕಳು ಎಲ್ಲ.
ಹಾಂ ಹಾಂ ಸೊ ಈಗ ಯಾರು ಇಲ್ಲ ಹಾಗಾದ್ರೆ?
ಇವಾಗ ಯಾರು ಇಲ್ಲ.
ಮತ್ತೆ ಯಾರಿಗೆ ಹೊಡೆಯಲ್ಲ ಅಂತ ಅನ್ಕೊಂಡಿದ್ದಾಗಾದ್ರೆ ನೀವು?
ಹಾ,
ಯಾರಿಗೆ ಹೊಡೆಯಲ್ಲ ಅಂತ ಅನ್ಕೊಂಡಿದ್ದು, ಯಾರನ್ನ ತಲೆಯಲ್ಲಿ ಇಟ್ಕೊಂಡು ಹೇಳಿದ್ರಿ ಮತ್ತೆ ಅದನ್ನ?
ಯಾರು ಇಲ್ಲ. ಜಸ್ಟ್ ಜನರಲಿ ನೆಕ್ಸ್ಟ್ ಯಾರು ಬರ್ತಾರೋ ಅವ್ರನ್ನ ಹೊಡಿಬಾರ್ದು ಅಷ್ಟೆ.
ಹಂಗೆ ಅಂದ್ರೆ ಆಫ್ ಕ್ಯಾಮ್ರಾ ಹೇಳ್ತೀರಾ ಯಾರು ಅಂತ? ಹಂಗ
<laughs> ಏನಿಲ್ಲ, ಆ ಥರ ಏನಿಲ್ಲ.
ಹಂಗೇನಿಲ್ಲ ಅಂದ್ರೆ ಅದಕ್ಕೊಂದು ಬಿಗ್ ರಿವಿಲ್ ಅಥವಾ ಕೆನಡಾದವ್ರು ಏನಾಗಿರಲ್ಲ ತಾನೇ ಅದು?
ಇಲ್ಲ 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 ಇಲ್ಲ.
ಹಾಂ, ಯಾಕೆಂದ್ರೆ ಆಲ್ರೆಡಿ ಅವ್ರು ಫೇಕ್ ಅಂತ ಹೇಳಿದ್ದೀರಾ.
ಯಾರು? ಎಕ್ಸಾಕ್ಟ್ಲಿ. ಇಲ್ಲ, ಅವ್ರನ್ನೆಲ್ಲ ನನಗೆ actually I not I don't get attracted to white white men.
ಹ್ಞೂ ಹ್ಞೂ ಹಾಗೆ.
ನಂಗೆ ಫೋಕಸ್ ಮಾಡಿ ಓದೋಣ ಅಂತಾನೆ ಹೋಗಿದ್ದು. ಸೊ ನನಗೆ ಏನೂ ಡಿಸ್ಟ್ರಾಕ್ಷನ್ಸ್ ಬೇಡ ಅಂತ ಫೋರ್ಸ್ಫುಲಿ ಎಲ್ಲ ಯಾರು ಏನು ಪ್ರಪೋಸಲ್ಸ್ ಬಂದರು ದೂರ ಇಟ್ಟಿದ್ದೀನಿ.
ಹ್ಞೂ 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 ಓಕೆ,
ಸೊ ಅದ್ರ ಬಗ್ಗೆ ಕೇಳಬೇಡಿ ಇವಾಗ.
ಕರೆಕ್ಟ್. ಓಕೆ, ನೀವೇ ಇನ್ಸ್ಟಾಗ್ರಾಮಲ್ಲಿ ರಿವೀಲ್ ಮಾಡ್ಬೋದು ಯಾವತ್ತಾದ್ರೂ ಒಂದಿನ ಸಡನ್ನಾಗಿ.
ಅಫ್ಕೋರ್ಸ್, ಅಂದರೆ ಇವಾಗಲ್ಲ, ಇನ್ನೂ ಸ್ವಲ್ಪ months or something.
ಹಾಂ, Okay
I don't know when, maybe next year I want to get married ಅಂತ ನನ್ನ ತಲೆಯಲ್ಲಿದೆ.
ಓಕೆ ಹಾಗಾದರೆ ಮೋಸ್ಟ್ಲಿ ಗ್ಯಾರಂಟಿ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಅದಾಗತ್ತಾ ಇಲ್ವಾ ಅಂತ ಗೊತ್ತಿಲ್ಲ.
Because ಸಡನ್ನಾಗಿ ಒನ್ ಇಯರಲ್ಲೆಲ್ಲ ಪ್ಲ್ಯಾನ್ ಮಾಡಿ ಈಗ ಮೀಟ್ ಆಗಿ oh arranged, you are you are okay with that arranged marriage?
ಅರೇಂಜ್ ಮ್ಯಾರೇಜು ಇರ್ಬೋದಲ್ವಾ? I am okay. ಅಂದರೆ I was not okay for the longest time.
Okay. ಹಾಂ ಹಾಂ
I was not okay.
ಹ್ಞೂ ಬಟ್ ಹೆಂಗೆ ಎಲ್ಲೋ ಯಾರು ಅಂತಾನೆ ಗೊತ್ತಿರಲ್ಲ, ಎಲ್ಲೋ ಬೆಳೆದು ಬಂದಿರ್ತಾರೆ ಅವರು, ಸಡನ್ನಾಗಿ ಒಪ್ಕೊಂಡು
ನಂಗೆ ಎಲ್ಲ ಕಡೆ ರಿಲೇಷನ್ಶಿಪ್ ಅಂದರೆ ತೋರ್ಸಿದ ತಕ್ಷಣ ಹ್ಞೂ ಅಂದ್ಬಿಡಲ್ಲ ನಾನು.
ಹ್ಞೂ ಒಂದೆರಡು ವರ್ಷ ಅವ್ರ ಜೊತೆಗೆ ಅಂದರೆ ಕಮ್ಯುನಿಕೇಟ್ ಮಾಡಿ.
ಹಾಂ, ಎರಡು ವರ್ಷ ಅಲ್ಲ ಅಲ್ಲ maybe like six to eight months ಅವ್ರನ್ನ ಅರ್ಥ ಮಾಡ್ಕೊಳಕ್ಕೆ ಟೈಮ್ ತೊಗೊಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಮೇ ಬಿ ಆಫ್ಟರ್ that ನಾನು ಯಾವತ್ತೂ ಅರೇಂಜ್ ಮ್ಯಾರೇಜ್ಗೆ ಒಪ್ಕೊಳ್ತೀನಿ ಅಂತ ನಾನು ನನ್ನ ಡ್ರೀಮ್ಸ್ ಎಲ್ಲೂ ಅಂದ್ಕೊಂಡಿಲ್ಲ ನಾನು.
ಹ್ಞೂ ಓಕೆ,
ಬಟ್ ಇವಾಗ ನಾನು ರಿಲೇಷನ್ಶಿಪ್ಸ್ ಎಲ್ಲ ನೋಡಿ ನೋಡಿ, ಎಲ್ಲರದು ನೋಡಿ, I Feel ಯಾರ ಜೊತೆ ಇದ್ರೂ ಏನೋ ಒಂದು ಅಡ್ಜಸ್ಟ್ಮೆಂಟ್ ಪ್ರಾಬ್ಲಮ್ ಇದ್ದೇ ಇರುತ್ತೆ.
S.
It's not like
ಅಂದರೆ ಎಷ್ಟು ಜನ ಜೊತೆಗಿದ್ರಿ ಆದರೆ ಇಲ್ಲಿ ತನಕ ನೀವು?
ಅದು ಯಾಕೆ ಬೇಕು ನಿಮಗೆ?
ಅಲ್ಲ ಹೇಳಿದ್ದು, but see that is like common. ಅದರಲ್ಲಿ ಏನು ಅಫ್ಕೋರ್ಸ್ ಇರ್ತಾರೆ, ಎಕ್ಸಸ್ ಇರ್ತಾರೆ ಎಲ್ರಿಗೂ, experiences ಇರುತ್ತೆ.
I had one boyfriend, ಅಂದರೆ ಆಲ್ಮೋಸ್ಟ್ Had, ಹಾ, ಆಲ್ಮೋಸ್ಟ್ ಮ್ಯಾರೇಜ್ ತನಕ ಹೋಯ್ತು.
You had? ಹಾಂ ಹ್ಞೂ ಹಾಂ ಹಾಂ
But he was also from industry, Tamil.
O okay.
ನಾನು ಚೆನ್ನೈಯಲ್ಲಿದ್ದೆ ಫಾರ್ ಅ ವೈಲ್.
ಹ್ಞೂ
ಆವಾಗ we were together for almost four years and almost
okay, ಅಂದರೆ ಲಿವ್ in ರಿಲೇಷನ್ಶಿಪ್ಪಲ್ಲಿದ್ರೆ ನೀವು ಅಥವಾ ಹೇಗೆ ಅಂತ?
ಕೈಂಡ್ ಆಫ್ ಹೇಳ್ಬೋದು ಆ ಥರ.
ಹ್ಞೂ ಹ್ಞೂ
ಅಂದರೆ ನಾನು ಆ್ಯಕ್ಚುಲಿ ಇನಿಷಿಯಲಿ ಸಪ್ರೇಟ್ ಆಗಿದ್ದೆ, ನಾನು ನನ್ನ ಅಪಾರ್ಟ್ಮೆಂಟ್ ಆ್ಯಂಡ್ ಅವ್ರ ಅವ್ರ ಅಪಾರ್ಟ್ಮೆಂಟಲ್ಲಿ.
ಓಕೆ ಓಕೆ
ಬಟ್ ಇವೆಂಚುಲಿ ತುಂಬ ದೂರ ಇದ್ವಿ. ಆ್ಯಂಡ್ ನಮ್ಮಪ್ಪ ಅಮ್ಮನೂ they used to be worried, ಅಲ್ಲಿ ಒಬ್ಳೇ ಇರ್ತಾಳೆ, ಇಂಡಸ್ಟ್ರಿಯಲ್ಲಿ ಬೇರೆ ಇದ್ದಾಳೆ.
Correct. ಹ್ಞೂ
And he was a very nice guy. ಇವಾಗಲೂ ಹೇಳ್ತೀನಿ, he's a genuinely very nice guy. So ನಮ್ಮಪ್ಪ ಅಮ್ಮನೂ ತುಂಬ ಟ್ರಸ್ಟ್ ಮಾಡ್ತಿದ್ರು ಅವನ್ನ, ಅವನ ಫ್ಯಾಮಿಲಿನ ಎಲ್ಲ.
ಹ್ಞೂ ಹ್ಞೂ
ಸೊ ಅವರು why don't you stay with him, that's safer ನಿನಗೆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋದ್ರಿಂದ.
correct, ಹೌದು.
He was also ನನ್ನ age and very supportive. So ಅವನ ಜೊತೆನೇ ಇರು, ಪರವಾಗಿಲ್ಲ, then any anyway you going to get married, ಆ ಥರ ಇತ್ತು.
ಹ್ಞೂ ಹ್ಞೂ
ಬಟ್ ಅದು ವರ್ಕೌಟ್ ಆಗಲಿಲ್ಲ for whatever reasons.
correct. ಹ್ಞೂ
But ಅದೇ ನನ್ನ <laughs> ಒಂದು relationship.
Okay, you had only one relationship ಹಾಗಾದರೆ it's okay, ಅದು ಹ್ಯಾಪನ್ಸ್, ಅದರಲ್ಲಿ it's common.
ಹ್ಞೂ ಯಾ.